ಶ್ರೀಮನ್ ರಮಾರಮಣ ಗೋವಿಂದ ಶ್ರೀಮನ್ ರಮಾರಮಣ ಗೋವಿಂದ.
ಓಂ ಶಾಂತಿ.
ಓಂ ಶ್ರೀ ಲಿಂಗಾನಂದ ಮಹಾಸ್ವಾಮೀಜಿಗೆ, ಓಂ ಶ್ರೀ ಲಿಂಗಾನಂದ ಮಹಾಸ್ವಾಮೀಜಿಗೆ, ಓಂ ಶ್ರೀ ಶ್ರೀ ಲಿಂಗಾನಂದ ಮಹಾಸ್ವಾಮೀಜಿಗೆ.
ಓಂ ಶಾಂತಿ. ಆಹಾ, ಶಿಷ್ಯೋತ್ತಮರೇ, ನಿಧಾನವಾಗಿ ಸಾವಧಾನದಿಂದ ತಮ್ಮ ತಮ್ಮ ಆಸೀನಗಳಲ್ಲಿ ಸುಖಾಸೀನರಾಗಿ.
ಓಂ ಲಿಂಗಾನಂದ ಸ್ವಾಮೀಜಿಗೆ.
ಅಯ್ಯ ಶಿಷ್ಯೋತ್ತಮರೇ, ಈ ದಿನ ಬಹಳ ಪುಣ್ಯೋತ್ತಮ ದಿನ. ಆ ದೇವಾನು ದೇವತೆಗಳು ದಯಗಿರುವ ದಯಪಾಲಿಸುವ ದಿನ. ಆಹಾ, ಅಯ್ಯ ಶಿಷ್ಯೋತ್ತಮರೇ, ಆ ವೈಕುಂಠದಲ್ಲಿರುವ ವೈಕುಂಠೇಶ್ವರನನ್ನು ನೆನೆಯಲು ನಾವು ದಿನಾಲೂ ಪೂಜೆ ಪುನಸ್ಕಾರಗಳನ್ನು ಮಾಡಿ ಆ ದೇವಾನು ದೇವತೆಗಳು ದಯಪಾಲಿಸಿರುವ ದೀಕ್ಷಾ ದಿನ. ಆಹಾ, ಶಿಷ್ಯೋತ್ತಮ, ಅಯ್ಯ ಪುಂಗೇಶ,
ಗುರುಗಳೇ,
ಗಣೇಶ,
ಗುರುಗಳೇ,
ಗಂಟೇಶ್ವರ, ಗಂಟೇಶ್ವರ, ಯಾರ ಮೇಲೂ ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬಾರದು ಮಗುವೆ.
ಆಯ್ತು ಗುರುಗಳೇ.
ಅಯ್ಯ ಶಿಷ್ಯೋತ್ತಮ, ನೀನು ಹೋಗಿ ಶುದ್ಧವಾದ ಶುಭ್ರವಾದ ಲೋಟದಲ್ಲಿ ಶುದ್ಧವಾದ ತಿಳಿನೀರನ್ನು ತೆಗೆದುಕೊಂಡು ಬಾ.
ಗುರುಗಳೇ, ಆಯ್ತು ಗುರುಗಳೇ. ಶುದ್ಧವಾದ ಪರಿಶುದ್ಧವಾದ ಶುದ್ಧವಾದ ಪರಿಶುದ್ಧವಾದ ಶುದ್ಧವಾದ ಪರಿಶುದ್ಧವಾದ.
ಅಯ್ಯ ಶಿಷ್ಯೋತ್ತಮರೇ, ಈ ದಿನ ನಮ್ಮ ನಿಮ್ಮೆಲ್ಲರ ಪುಣ್ಯೋತ್ತಮ ದಿನ. ಯಾವಾಗಲೂ ನಾವು ಶಾಂತವಾಗಿರಬೇಕು.
ಗುರುಗಳೇ, ಗುರುಗಳೇ,
ಅಯ್ಯ ಗಂಟೇಶ್ವರ, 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 ಯಾರ ಮೇಲೆ ಕೋಪ ಮಾಡಿಕೊಳ್ಳಬಾರದು ಮಗುವೆ.
ಗುರುಗಳೇ, ಆಯ್ತು ಗುರುಗಳೇ.
ಮತ್ತೇನಾಯ್ತು ಶಿಷ್ಯ?
ಯಾವ ನೀರಲ್ಲಿ ಗುರುಗಳೇ?
ಅಯ್ಯೋ ಪ್ರಾರ್ಥನೆ, ತಿಳಿನೀರು ಶುದ್ಧವಾದ ಪೂಜೆ ಮಾಡಲು ತೆಗೆದುಕೊಂಡು ಬಾ.
ಆಯ್ತು ಗುರುಗಳೇ. ಶುದ್ಧವಾದ ಪರಿಶುದ್ಧವಾದ ಶುದ್ಧವಾದ ಪರಿಶುದ್ಧ.
ಅಯ್ಯ ಶಿಷ್ಯೋತ್ತಮರೇ, Navarasa Natana Academy ಯ ಶಿಷ್ಯಂದಿರಾದ ನೀವೆಲ್ಲರೂ ಶಾಂತಿಗೆ ಹೆಸರುವಾಸಿ.
ಗುರುಗಳೇ,
ಗಂಟೇಶ್ವರ, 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 ಯಾವುದೇ ಕಾರಣಕ್ಕೂ ಯಾರ ಮೇಲೆ ಕೋಪ ಮಾಡಿಕೊಳ್ಳಬಾರದು ಮಗುವೇ.
ಆಯ್ತು ಗುರುಗಳೇ.
ಮತ್ತೇನಾಯ್ತು ಶಿಷ್ಯ?
ಕೆರೆ ನೀರ್ ತರ್ಲ ಇಲ್ಲ ಬಾವಿ ನೀರ್ ತರ್ಲ ಗುರುಗಳೇ?
ಅಯ್ಯೋ ದಡ್ಡ ಶಿಖಾಮಣಿ, ಕೆರೆ ನೀರು ಬಾವಿ ನೀರು ಆ ದೇವರನ್ನು ತೊಳೆಯಲು ನಮಗೆ ಕುಡಿಯಲು ಶುದ್ಧವಾದ ನೀರನ್ನು ತೆಗೆದುಕೊಂಡು ಬಾ.
ಆಯ್ತು ಗುರುಗಳೇ.
ಆಹಾ ಆಹಾ.
ಕೆರೆ ನೀರು ಬಾವಿ ನೀರು, ಕೆರೆ ನೀರು ಬಾವಿ ನೀರು.
ಅಯ್ಯ ಶಿಷ್ಯೋತ್ತಮರೇ, ನಾವು ಈ ದಿನ ಪೂಜೆ ಪುನಸ್ಕಾರಗಳನ್ನು ಮಾಡಿ ಆ ದೇವನ ಹತ್ತಿರ ಹೋಗಿ.
ಗುರುಗಳೇ,
ಅಯ್ಯೋ ಶಿಷ್ಯೋತ್ತಮ, ನಿಧಾನ ಶಿಷ್ಯೋತ್ತಮ. ಗಂಟೇಶ್ವರ, ಗಂಟೇಶ್ವರ, ಅಯ್ಯ ಗಂಟೇಶ್ವರ,
ಗುರುಗಳೇ,
ಯಾವುದೇ ಕಾರಣಕ್ಕೂ ಯಾರ ಮೇಲೆ ಕೋಪ ಮಾಡಿಕೊಳ್ಳಬಾರದು ಮಗುವೇ.
ಆಯ್ತು ಗುರುಗಳೇ.
ಮತ್ತೇನಾಯ್ತು ಶಿಷ್ಯ?
ಕಾವೇರಿ ನೀರ್ ತರ್ಲ ಇಲ್ಲ ಪಂಚಾಯತಿ ನೀರ್ ತರ್ಲ ಗುರುಗಳೇ?
ಅಯ್ಯೋ ಪಂಚಾಯತಿ ನೀರು ಕಾವೇರಿ ನೀರು ಯಾವ್ದೊಂದು ನೀರು ತಾರಯ್ಯ, ಈಗಲೇ ಬಾರಯ್ಯ.
ಆಯ್ತು ಗುರುಗಳೇ. ಪಂಚಾಯತಿ ನೀರು, ಕಾವೇರಿ ನೀರು, ಪಂಚಾಯತಿ ನೀರು, ಕಾವೇರಿ ನೀರು, ಪಂಚಾಯತಿ.
ಶಿಷ್ಯೋತ್ತಮರೇ, ಕೋಪ ತಾಪ ಒಳ್ಳೆಯದಲ್ಲ. ನಾವು ಎಂದಿಗೂ ಕೋಪ ತಾಪ ಮಾಡಿಕೊಳ್ಳುವುದರಿಂದ ಮನುಷ್ಯನ ಶಾಂತಿ ಹಾಳಾಗುತ್ತದೆ. ಅದಕ್ಕೆ
ಗುರುಗಳೇ,
ಏನಾಯ್ತು? ಗಂಟೇಶ್ವರ, ಗಂಟೇಶ್ವರ, ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬಾರದು ಮಗು.
ಆಯ್ತು ಗುರುಗಳೇ, ಆಯ್ತು, ಆಯ್ತು.
ಪುರುಷಾರ್ಥ. ಅಬ್ಬ. ಶಿಷ್ಯರು ಏನಾಯ್ತು ನಿನ್ಗೆ?
ಲೋಟ ತರ್ಲಾ ಇಲ್ಲ ಚಂಬಲ್ ತರ್ಲಾ ಗುರುಗಳೇ?
ಅಯ್ಯೋ, ನೋಡ್ದಂತ ಬಾರೋ ಶಿಷ್ಯ.
ಆಯ್ತು ಗುರುಗಳೇ, ಲೋಟದಲ್ಲಿ ಚಂಬಲ್, ಲೋಟದಲ್ಲಿ ಚಂಬಲ್.
ಶಿಷ್ಯೋತ್ತಮ, ಯಾವುದೇ ಕಾರಣಕ್ಕೂ ಕೋಪ ತಾಪ ಒಳ್ಳೆಯದಲ್ಲ.
ಏ ಸುಮ್ಮನೆ ಗುರುಗಳೇ. ಹೇ ಗಂಟೇಶ, ಹೊಡಿಯ ಗಂಟೆ, ಗಂಟೆ ಹೊಡಿ, ಶಂಖ ಊದು, ಗಂಧದ ಪುಂಗೇಶ, ಆಮೇಲೆ ಜಾಗ್ರತೆ ಬಡಿ.
ಶಿಷ್ಯೋತ್ತಮ, ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬಾರದು ಮಗುವೆ.
ಏ ಸುಮ್ಮನೆ ಗುರುಗಳೇ, ಇಂಥವ್ರಿದ್ರೆ ಕೋಪ ಬರ್ತೀರ ಇನ್ನೇನಾಗುತ್ತೆ? ಲೋಟ ತಮ್ಮಮ್ಮ ಅಂದ್ರೆ ಚಿಕ್ಕ ಲೋಟ ತರಲ್ಲ, ದೊಡ್ಡ ತರಲ್ಲ ಅಂತ ಕೇಳ್ತಾನೆ. ನೀರ್ ತಮ್ಮಮ್ಮ ಅಂದ್ರೆ ಕೇರಳ ತರಲ್ಲ, ಬಾಯಿ ತರಲ್ಲ ಅಂತ ಕೇಳ್ತಾನೆ. ಕೋಪ ಮಾಡ್ಕೊಂಬರ್ದಂತೆ ಕೋಪ. ಹೇ ಗಂಟೇಶ, ಹೊಡಿಯ ಗಂಟೆ, ಗಂಟೆ ಹೊಡಿ, ಶಂಖ ಊಟು, ಜಾಗ್ರತೆ ಬಡಿ.
ಅಯ್ಯ ಶಿಷ್ಯೋತ್ತಮ, ಯಾವುದೇ ಕಾರಣಕ್ಕೂ ಯಾರ ಮೇಲೆ ಕೋಪ ಮಾಡಿಕೊಳ್ಳಬಾರದು.
ಏ ಸುಮ್ಮನೆ.
ಶಾಂತಿ ಶಾಂತಿ ಶಾಂತಿ.
ಗುರುಗಳೇ, ಅಡಿಯ ಗಂಟೆ.
ಗುರುಗಳೇ,
ಏನಾಯ್ತು?
ಯಾವ ನೀರ್ ತರ್ಲಿ?
ಯಾವ್ದು ನೀ ಬೇಡ, ಕೂತ್ಕೊಳ್ಳಯ್ಯ.
ಆಯ್ತು ಗುರುಗಳೇ.
ಅದಕ್ಕೆ ಹೇಳೋದು ಅವ್ರವ್ರ ಕೆಲಸ ಅವರೇ ಮಾಡ್ಕೋಬೇಕು ಅಂತ. ಯಾವುದೇ ಕಾರಣಕ್ಕೂ ಯಾರ ಮೇಲೆ ಕೋಪ ಮಾಡಿಕೊಳ್ಳಬಾರದು.
ಶಾಂತಿ ಪಾಲನೆ ಮಾ.
ಪಿಂಡ.